A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ನಗರದ ಸೇವಾ ಕಿರಣ್ ವೃದ್ಧಾಶ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದ ವಿದ್ಯಾರ್ಥಿಗಳಿಗೆ ಅಂಕವೀರ ಪುರಸ್ಕಾರ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಬಿಜೆಪಿಯ ಹಿರಿಯ ಮುಖಂಡರು ಆದಂತಹ ಎಚ್ಆರ್ ಅರವಿಂದ್ ಅವರು ಉದ್ಘಾಟಿಸಿ ಈ ರೀತಿ ಮಾತನಾಡಿದರು. ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸವನ್ನ ಮಾಡುವ ಮುಖಾಂತರ ಸದೃಢ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗಿದೆ. ತಾವು ಕಠಿಣ ಶ್ರಮ ಪಟ್ಟು ಪೋಷಕರು ಮತ್ತು ಸಮಾಜಮುಖಿಯಾಗಿ ಸೇವೆಯನ್ನ ಸಲ್ಲಿಸುವಂತೆ ಮನವಿಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರಶಸ್ತಿ ಪುರಸ್ಕೃತರು ಆದಂತಹ doctor Manohar, professor Jogigowda, Guruprasad Sharma, B S Vishalakshi, Hansika Pramod Nayak, Suma H R, K C Veerappa, Tippanna R Palkar, M J Leelavathi, M R Kuppaswamy, M C Chandamma, Purnach, M B Thyagaraj ವೇದಿಕೆಯಲ್ಲಿ ಗೌರವಿಸಲಾಯಿತು. ಅತಿ ಹೆಚ್ಚು ಅಂಕಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾಧ್ಯಕ್ಷರಾದಂತಹ ಮಂಜುಳಾ ರಮೇಶ್, ಸುಧಾ, ಆರಾಧ್ಯ, ರಾಜೀವ್ ಗೌಡ ಸಂಘಟನೆಯ ಮುಖಂಡರು ಭಾಗವಹಿಸಿದ್ರು.
ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಅವತ್ತು ಏನ್ ಹೇಳಿದ್ರು, ಹಂಗೆ ಇವತ್ತು ಎಲ್ಲರೂ ನಮ್ಮವರೇ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಹಂಗಾಗಿ ಆಶ್ರಮಕ್ಕೂ ಇನ್ನೂ ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ತಾವೆಲ್ಲ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಿಂದ ಸಮಾಜ ನಮ್ಗೆ ಏನ್ ಕೊಡ್ತು ಅನ್ನೋದಲ್ಲ, ನಾವು ಸಮಾಜಕ್ಕೆ ಏನ್ ಕೊಟ್ಟು ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ವಾ? ಇವತ್ತು ಅನೇಕ ಫಿಲಿಪೈನ್ಸ್ ಆಗ್ಬೋದು, ಇನ್ನಿತರ ಅನೇಕ ಸ್ವೀಡನ್ ದೇಶ, ಅನೇಕ ದೇಶಗಳಲ್ಲಿ ಒಬ್ಬ ವ್ಯಕ್ತಿ ಸಾವಿರ ಸಾವಿರ ಸಸಿಗಳನ್ನ ನೆಡ್ತಾ ಇದ್ದಾನೆ. ಇವತ್ತು ಇಷ್ಟು ಜನ ಇದ್ದೀರಿ, ಯಾರು ಒಂದೊಂದು ಹತ್ತು ಸಸಿ ನೂರು ಸಸಿಗಳನ್ನ ಇಟ್ಟು, ನೀವು ವಯಸ್ಸಾದವ್ರು ಬಿಟ್ಬಿಡಿ, ನಮ್ಮ ಜೋಗಿಗೌಡರು ನೆಟ್ಟವ್ರು ಬೇಕಾದ ಸಸಿಗಳು ಅವ್ರನ್ನ ಬಿಟ್ಬಿಡೋಣ. ಆ ಮಧ್ಯಮ ವಯಸ್ಸವರು ನೂರು ಸಸಿಗಳನ್ನ ಇಟ್ಟಿ ನೆಟ್ಟಿದ್ದೀನಿ ಅಂತಕ್ಕಂಥವ್ರು ಕೈ ಎತ್ತಿ. ನೀವು ನೆಟ್ಟಿದ್ದೀರಿ, ನೀವು ಬೇಡಿ. ಆ ವಿದ್ಯಾರ್ಥಿಗಳು ತಮ್ಮ ಜೀವಿತಾವಧಿಯಲ್ಲಿ ಅಲ್ವಾ ವರ್ಷಕ್ಕೊಂದೊಂದು ಸಸಿ ನೆಟ್ಟಿದ್ದೀನಿ ಅಂತ ಯಾರು ವಿದ್ಯಾರ್ಥಿಗಳ ಕೈ ಎತ್ತಿ. ಅಲ್ಲ, ನೀವು ನೀವು ನೆಟ್ಟಿದ್ದೀರಿ, ನೀವು ವಯಸ್ಸಾಗಿದೆ ನಿಮ್ಗಲ್ಲ. ವಿದ್ಯಾರ್ಥಿಗಳು ನಮ್ಮ ಜಿ ವಿ ನಾಗರಾಜ್ ಸಾಹೇಬರು ನಮ್ಗೆಲ್ಲ ನಮ್ಮ ಹದಿನೈದನೇ ವಯಸ್ಸಲ್ಲೇ ನೀವು ಸಸಿಗಳನ್ನ ನೆಡಬೇಕು, ಸಮಾಜ ಸೇವನೆ ಮಾಡ್ಬೇಕು ಅಂತ ನಮ್ಮ ಹದಿನೈದನೇ ವಯಸ್ಸಲ್ಲೇ ಜಿ ವಿ ನಾಗರಾಜ್ ಸಾಹೇಬರು ನಮ್ಗೆಲ್ಲ ಹೇಳ್ಕೊಟ್ರು. ಅವ್ರ ದಾರಿ ನಾವು ನಡೆದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಿಂದ ಮಾಡಿದಂಥದ್ದು ನಮಗೆ ಮುಂದಕ್ಕೆ ಭವಿಷ್ಯ. ಹಂಗಾಗಿ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ತಾವೆಲ್ಲ ಮುಂದಿನ ಭವಿಷ್ಯ ಕಟ್ಟುವಂಥವ್ರು ನೀವೇ ಮಕ್ಕಳು, ಇನ್ಯಾರು ಇಲ್ಲ ಅಲ್ವಾ? ಈ ಸಮಾಜ ಯಾರ್ದು, ದೇಶ ಯಾರ್ದು, ಎಲ್ಲ ನಮ್ಮದೇ ಅಲ್ವಾ? ಯಾವುದೇ ಜಾತಿ ಧರ್ಮ ಪಕ್ಷ ಇರಲಿ, ಎಲ್ಲ ನಮ್ಮದೇ. ಹಂಗಾಗಿ ನಾವೆಲ್ಲ ಸಮಾಜ ಕಟ್ಟುವಂಥ ಕೆಲಸವನ್ನು ವಿದ್ಯಾರ್ಥಿಗಳು ಮಾಡೋಣ. ಮುಂದಿನ ದಿವಸದಲ್ಲಿ ಇಂಥ ವೇದಿಕೆಯಲ್ಲಿ ಕೂತ್ಕೊಂಡು ನೀವು ನಾಲ್ಕಾರು ಜನಕ್ಕೆ ಆ ಪ್ರವಚನ ಮಾಡೋದ್ರ ಮುಖಾಂತರ, ಅನೇಕ ವಿಷಯಗಳನ್ನು ಹೇಳೋದ್ರ ಮುಖಾಂತರ ಈ ಸಮಾಜವನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನ ತಮಗೆಲ್ಲ ಹೇಳುತ್ತಾ ಮತ್ತೊಮ್ಮೆ ಕೋತೇರು ಮಹಾದೇವರಿಗೆ ಒಂದನೇ ಗಂಟೆಗಳ ಕಾಲ ಓದಬೇಕು. ಬರೀ ಆಟ ಆಡೋದು, ಟಿವಿ ನೋಡೋದು, ಸಿನಿಮಾ ನೋಡೋದು, ಬರೀ ಆ ಎಂಥದ್ದು ಟ್ರಿಪ್ ಮಾಡೋದು, ಈಗೆಲ್ಲ ಅದೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟವ್ರೆ ಬಹಳ. ಇಲ್ಲೇ ವೀಕೆಂಡು ಟ್ರಿಪ್ ಅನ್ನೋದು ಅದು ಹೋಗ್ಬೇಕು, ಆದಷ್ಟು ಕಡಿಮೆ ಆಗಬೇಕು. ರಿಕ್ರಿಯೇಷನ್ ಮನುಷ್ಯನ ಮಾನಸಿಕವಾಗಿ ಸ್ವಲ್ಪ ಬೇಕು ವಿದ್ಯಾರ್ಥಿಗಳೇ, ಆದ್ರೆ ಅದನ್ನೇ ಒಂದು ಅಭ್ಯಾಸ ಮಾಡ್ಕೋಬಾರ್ದು ಅಲ್ವಾ? ಮಲೆ ಮಹದೇಶ್ವರರು ತಮ್ಮ ಬಾಲ್ಯದಲ್ಲೇ ಈ ಸಮಾಜ ಕಟ್ಟಬೇಕು ಅಂತ ಹೇಳಿ ಅವರು ನಾಡ್ನುಡಿಲಿ ವಚನವನ್ನು ಬರ್ಕೊಳ್ಳೋದ್ರ ಮುಖಾಂತರ ಆಹಾರ ಪದ್ಧತಿ ಆಗ್ಬೋದು, ಧರ್ಮ ಸಂಸ್ಕಾರ ಆಗ್ಬೋದು, ಈ ಭಾಗದಲ್ಲೆಲ್ಲ ಮಲೆ ಮಹದೇಶ್ವರರು ತಮ್ಮ ಬಾಲ್ಯದಲ್ಲೇ ನಾವೇನು ಕಾವೇರಿ ಏ, ನದಿಯ ಹಿಂಭಾಗದಲ್ಲಿ ಇರ್ತಕ್ಕಂಥ ನೀರು ಏನು ಆ ಹೇಮಾವತಿಯಲ್ಲಿ ಬರ್ತಕ್ಕಂಥ ಏನು ಕ- ಹಾಸನ ಬರ್ತಕ್ಕಂಥ ಹೇಮಾವತಿ ಆಗ್ಬೋದು, ಹಾಗೆ ಕಾವೇರಿ ನೀರಾಗಿರ್ಬೋದು.
ಅರವಿಂದ್ ಬೇಕ್ ಪಾಯಿಂಟ್ನ ಮಾಲೀಕರು ಅವರಿಗೆ ನಮ್ಮ ವೇದಿಕೆಯ ಪರವಾಗಿ. ಹಾಗೆಯೇ ಈ ಸಮಾರಂಭದ ಅಧ್ಯಕ್ಷತೆಯನ್ನ ಈ ಒಂದು ವೃದ್ಧಾಶ್ರಮದ ಕಾರ್ಯ.
ಸಂಯುಕ್ತ ಆಶ್ರಯದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಅಂಕವೀರ ಪುರಸ್ಕಾರ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಸಮಾಜದ ಚಿಂತಕರಾದಂತಹ ಸ್ನೇಹಿತರಾದ ಎಚ್ ಆರ್ ಅರವಿಂದ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ಪೂಜ್ಯ ಗುರುಗಳು ಹಾಗೂ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಸಮಾಜ ಚಿಂತಕರಾದಂತಹ ಜಿ ವಿ ನಾಗರಾಜ್ ಸಾಹೇಬ್ರೆ, ಹಾಗೆ.